Sir, ಗೌರಿದು ಇಡೀ ಏನು ಸ್ಯಾಂಡಲ್ವುಡ್ಡಲ್ಲಿ ಒಂದು ಫೀವರು, ಗೌರಿ ಫೀವರು. ಗೌರಿ ಸಿನಿಮಾ ಬರ್ತಾ ಇದೆ, ಗೌರಿ ಸಿನಿಮಾ ಬರ್ತಾ ಇದೆ ಅಂತ ಎಲ್ಲ ಕಡೆ ಇದೆ. ಒಂದು ಸಾಂಗ್ ಕೂಡ ಸಖತ್ ವೈಬ್ ಕ್ರಿಯೇಟ್ ಮಾಡಿದೆ. ಆ್ಯಂಡ್ ಇನ್ನೇನು ಕೆಲವೇ ದಿನಗಳಲ್ಲಿ, ಬೆರಳಲ್ಲಿ ಎಣಿಸುವಷ್ಟು ದಿನಗಳಲ್ಲಿ ಮಾತ್ರ ಉಳಿದಿರೋದು ನಮಗೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ಕ್ವಶನ್ನು ಆ್ಯಪ್ಟ್ ಆಗೋದು ಸಮರ್ಜಿತ್ಗೆ, ಯಾಕಂದರೆ ನೀವೆಲ್ಲ ನೋಡ್ಬಿಟ್ಟಿರ್ತೀರ ಸಿನಿಮಾ ರಿಲೀಸ್ ಆಗೋದು, ಆ ಟೆನ್ಷನ್ಸ್ ಅದೆಲ್ಲ. samarjit, ಹೇಗೆ ಅನಿಸ್ತದೆ ಈ ಮೂಮೆಂಟಲ್ಲಿ? ಇನ್ನೇನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ, ಒಂದಷ್ಟು ಟೆನ್ಷನ್ಸ್ ಇರುತ್ತೆ, ಹೆಂಗಿದೆ ಸಿಚುವೇಶನ್ ಪ್ರೆಸೆಂಟ್?
ತುಂಬ ಹೊಸದು ನನಗೆ. ನಾನು ಯಾವತ್ತೂ ಈ ಥರ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಸಪೋರ್ಟು ಜನರನ್ನು ಮಾಡ್ತಾ ಇರೋದು, ನಮ್ಮ ಸಾಂಗ್ಸ್ ಆಗಿರಲಿ, ನಮ್ಮ ಟ್ರೇಲರು, ಟೀಸರು ಎಲ್ಲ ಬಿಟ್ಟಾಗ ಈ ಥರ ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮ ಅಪ್ಪಾಜಿ ಎಲ್ಲ ವರ್ಷಗಟ್ಟಲೆ ನೋಡ್ತಾ ಇದ್ದಾರೆ, But ಅಷ್ಟೊಂದು ಪ್ರೀತಿ ತೋರಿಸೋದು ತುಂಬ ಗ್ರೇಟ್ ಅನಿಸ್ತಾ ಇದೆ.
Yes yes of course.
ಬಟ್ ನಾನು ಆ ಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಾನು ಡೆಫಿನೆಟ್ಲಿ ನಮ್ಮ ಟೀಮ್ ಅವ್ರಿಗೆ ಹೇಳಬೇಕು, ಮೋಹನ್ ಮಾಸ್ಟರು ಕೊರಿಯೋಗ್ರಫಿ ಮಾಡಿರೋದು ಸಾಂಗ್ಸ್ಗೆ, ಮತ್ತು ಎಷ್ಟೊಂದು ಚೆನ್ನಾಗಿರೋ ಸಾಂಗ್ಸ್ ಮಾಡಿದ್ದಾರೆ, ಮತ್ತು ಟ್ರೇಲರು, ಟೀಸರ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
Yes
ಸೊ ಹೀಗೆ ನಮ್ಮ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಬಂದಿದೆ <laughs> ನೀವು ನೋಡಿದಾಗ.
yes sir, tension ಹೇಗಿದೆ ಅನ್ನೋದು, ಈಗ ರಿಲೀಸ್ ಆಗ್ತಾ ಇದೆ, ಏನಾಗುತ್ತಪ್ಪ ಏನೋ ಅನ್ನೋ ಫೀವರ್ ಇರುತ್ತೆ ಗೊತ್ತಾ?
ಟೆನ್ಷನ್ ಅಂತ ಅದೇ ಎಕ್ಸಾಮ್ ರಿಸಲ್ಟ್ ಬರೋ ಥರ ನಾವು Exam ಬರ್ದು ನಾವೀಗ ಈಗ ಮಾತಾಡ್ತಿದ್ದೀವಿ.
Yes sir.
ಸೊ <laughs> ಅದೇನಾಗುತ್ತೆ ಏನಾಗುತ್ತೆ ಅಂತ ನಮಗೆ ಆ ಥರ ಕಾಯ್ತಾ ಇದ್ದೀವಿ. ಫಸ್ಟ್ ಟೈಮ್ ಅಲ್ವಾ ನನಗೆ ಅದು, ತುಂಬ ಕಾಯ್ತಾ ಇದ್ದೀನಿ ಏನಾಗುತ್ತೆ.
Yes yes. ಅಂದರೆ ಸರ್, ನೀವು ಒಬ್ಬ ಡೈರೆಕ್ಟರ್ ಆಗಿ ಬೇರೆ ಹೀರೋಗಳಿಗೆ ಆ್ಯಕ್ಟಿಂಗ್ ಡೈರೆಕ್ಟ್ ಮಾಡೋದು ತುಂಬ ಈಸಿ ಕೆಲಸ. ಅಟ್ the same time ಮಗನ ಜೊತೆ ಒಂದು ಸಿನಿಮಾ ಮಾಡಬೇಕು, ಅದ್ರಲ್ಲಿ ಏನೇನೋ ಬೇರೆ ಬೇರೆ ಸೀನ್ಸ್ಗಳೆಲ್ಲ ಬರುತ್ತೆ, ಒಂದು ಫೈಟ್ ಸೀನ್ ಇರುತ್ತೆ, ಒಂದು ಮದರ್ ಸೆಂಟಿಮೆಂಟ್ ಇರುತ್ತೆ, ಅಗೇನ್ ಒಂದು ರೊಮ್ಯಾಂಟಿಕ್ ಸೀನ್ ಇರುತ್ತೆ. ಇವೆಲ್ಲವನ್ನು ಮಾಡಬೇಕಾದ್ರೆ ನಿಮಗೆಲ್ಲಾದರೂ ಈ ಸೀನ್ ನಂಗೆ ಹೆಂಗಪ್ಪ ಆ್ಯಕ್ಷನ್ ಕಟ್ ಹೇಳೋದು, ಓಕೆ ಆ್ಯಕ್ಷನ್ ಅಂದ ತಕ್ಷಣ ಮಗ ರೊಮ್ಯಾನ್ಸ್ ಮಾಡಬೇಕು, ಒಂದು ಏನೋ ಒಂದು ಅಲ್ಲೊಂದು ಕಿಸ್ ಕೊಡೋ ಸೀನ್ ಇರುತ್ತೆ, ಅದೆಲ್ಲ ನಿಮ್ಗೆ ಕಷ್ಟ ಆಯಿತಾ, ಈಸಿ ಆಯಿತಾ, ಅಥವಾ ಹೇಗೆ ಯಾವ ಥರ ಸರ್ ಅದು?
ಅಲ್ಲ, ಡೈರೆಕ್ಷನ್ ಅದು ಯಾರೇ ಇರ್ಬೋದು ಹೀರೋ, ಅದು ಸುಲಭವಾದ ಕೆಲಸ ಅಲ್ಲ. It's a challenging process. Of course you have to enjoy it. ನೀವು ಎಂಜಾಯ್ ಮಾಡ್ಬೇಕು ಅದನ್ನು, ನೀವು ಖುಷಿ ಪಡಬೇಕು.
Yes
ಖುಷಿ ಪಟ್ಟು ಅದು ಮಾಡಿದಾಗ ಯಾವುದೇ ಒಂದು ಕೆಲಸ ಇರ್ಬೋದು, ಆ ಡೈರೆಕ್ಷನ್ ಅಷ್ಟೇ ಅಲ್ಲ, ಪತ್ರಕರ್ತರ ಕೆಲಸನೂ ಸುಲಭವಾಗಿರುತ್ತೆ.
yes yes
ಖುಷಿ ಪಡದೇ ಇದ್ದಾಗ ಅದು ಚಾಲೆಂಜ್ ಅನಿಸುತ್ತೆ ಮತ್ತು ಕಷ್ಟ ಅನಿಸುತ್ತೆ. ಸೊ ಈ ರೀತಿಯಲ್ಲಿ of course it's a creative medium and direction is ಒಂದು ಕ್ರಿಯಾಶೀಲತೆಯ ಮಾಧ್ಯಮ. ಸೊ ಅಲ್ಲಿ ನಿಮ್ಮ ಒಂದು ಕ್ರಿಯೇಟಿವ್ ಜ್ಯೂಸಸ್ ಫ್ಲೋ ಆಗ್ತಾ ಇರಬೇಕು.
yes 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 yes
ಅದು ಯಾವ ರೀತಿಯಲ್ಲಿ ಅಂತಂದರೆ, ಆ ಟೈಮಲ್ಲಿ ಆ ಒಂದು 9 to 6 ಪ್ಯಾಕಪ್ಗೂ ಮುಂಚೆ ನಿಮ್ಗೆ ಏನೇನು ಶಾರ್ಟ್ಸ್ ತೊಗೋಬೇಕು, ಯಾವ ಥರ ಕ್ರಿಯೇಟ್ ಮಾಡಬೇಕು ಈ ಸೀನ್ನ ಅನ್ನೋದೆಲ್ಲ ಚಾಲೆಂಜಸ್ ಇರುತ್ತೆ.
ಹೌದು. Yes
ಈ ಮಧ್ಯೆ ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ, ಇಡೀ ಸಿನಿಮಾ ಡೈರೆಕ್ಟ್ ಮಾಡ್ಬೇಕಾದ್ರೆ ಇವನು samarjit ನನ್ನ ಮಗ ಅಂತ ಎಲ್ಲೂ ನಾನು ಮಾಡಲೇ ಇಲ್ಲ.
okay.
ಯಾಕೆಂದರೆ ನನಗೆ ಒಂದು ಆ ಥರ ಒಂದು ಚಾಲೆಂಜ್ ಇತ್ತು.
Yes
As a director, I've not done film for 4 years, 4 ವರ್ಷ ಆಯಿತು ಸಿನಿಮಾ ಮಾಡಿ.
yes.
So ಅದಾದ ನಂತರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಜಾ ಟಾಕೀಸ್ ಮತ್ತು ಪತ್ರಿಕೋದ್ಯಮ ಅದರಲ್ಲೇ ಬ್ಯುಸಿ ಇದ್ದೆ.
ಹೌದು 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 ಹೌದು.
ಈ ಮಧ್ಯ ಮತ್ತೆ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅದು ಮಗನ ಜೊತೆ ಅಂತ ಅಂದಾಗ ಯಾವುದೇ ಹೀರೋ ಇರ್ಬೋದು, same challenges.
Yes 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 sir.
So ಅದು ಒಂದು ಡೈರೆಕ್ಟ್ರಾಗಿ ನಾನು ಇಡೀ ಸಿನಿಮಾನ ಆ ಒಂದು ವಿಷನಲ್ಲಿ ನೋಡಿದ್ದೀನಿ, ಆ ಒಂದು ರೂಪದಲ್ಲಿ ನೋಡಿದ್ದೀನಿ ಹೊರತು ಮಗನಿಗೆ ಸಿನಿಮಾ ಮಾಡ್ತಾಯಿನಿ, ಆ ಟೆನ್ಷನ್ನು, ರೊಮ್ಯಾಂಟಿಕ್ ಸೀನು ಬೇಕಾದ್ರೆ ಕೇಳ್ಬೋದು ನೀವು. I was a director, there is a romantic scene, there is romance, there is action, there is dance.
Yes yes yes
ಎಮೋಷನ್ಸ್ ಎಲ್ಲ ಇದೆ ಸಿನಿಮಾನಲ್ಲಿ.
ಎಸ್ ಎಸ್
ಈ ಮಧ್ಯೆ ಮಗನಿಗೆ ಮಾಡ್ತಾಯಿನಿ ಅಂತ ಅಂದಾಗ ನನಗೆ ನಾನು ಡಿಸ್ಟರ್ಬ್ ಆಗ್ಬಿಡ್ತೀನಿ.
ಎಕ್ಸಾಕ್ಟ್ಲಿ.
ಓ, ನನ್ನ ಮಗನಿಗೆ ಇದು ಮಾಡಿಸ್ಬೋದಾ, ಅಥವಾ ಇದು ಬೇಡವಾ, ಒಂದು ಹೀರೋಯಿನ್ ತಪ್ಕೋಬೋದಾ, ತಪ್ಕೋಬಾರ್ದಾ, ಅದು ಡ್ಯಾನ್ಸ್ ಮಾಡ್ಬೋದಾ, ಇವೆಲ್ಲ ಪ್ರಶ್ನೆಗಳು ಒಬ್ಬ ತಂದೆಯಾಗಿ ಮೂಡಿ ಬರುತ್ತೆ ಹೊರತು ಅದು ಯಾವುದೂ ಬರಲಿಲ್ಲ ನನಗೆ.
ಹೌದು ಹೌದು. Yes yes
ಯಾಕೆ ಅಂದರೆ ನಾನು ಫಸ್ಟ್ ಡೇಯಿಂದನೇ ಮೂರ್ತಿಯಿಂದನೇ ಫಿಕ್ಸ್ ಆಗಿದ್ದೆ, he is an actor, I am a director.
yes
So ಅದನ್ನು ಎಂಜಾಯ್ ಮಾಡಿದೆ ಆಸ್ ಎ ಡೈರೆಕ್ಟರ್. ಯಾಕೆಂದರೆ ಅವನಲ್ಲಿ ನಾನು ಬೆಸ್ಟ್ ತರಬೇಕು ಹೊರಗೆ, ಅದನ್ನು ಪ್ರಯತ್ನ ಮಾಡಿದೆ.
yes
ಅದು ಯಾವುದೇ ಇರ್ಬೋದು, ಒಂದು ಸ್ಮಾಲ್ ಸೀನ್ ಇರ್ಬೋದು ಅಥವಾ ಒಂದು ದೊಡ್ಡ ಲೆಂತಿ ಡೈಲಾಗ್ ಇರ್ಬೋದು, ಅದು ಇವನ ಒಂದು ಬೆಸ್ಟ್ ಶಾಟು, ಬೆಸ್ಟ್ ಪರ್ಫಾರ್ಮೆನ್ಸ್ ಬರಬೇಕು ಅಂತ ಅದು ಪ್ರತಿಯೊಬ್ಬ ನಿರ್ದೇಶಕನೂ ಅವನ ನಟರಲ್ಲಿ ಅದನ್ನು ಎಕ್ಸ್ಪೆಕ್ಟ್ ಮಾಡೋವಂಥದ್ದು.
yes yes.
ನಾವು ಅದನ್ನು ಸೂಕ್ಷ್ಮತೆಗಳನ್ನ ಗಮನಿಸಿ ಅವನು ಕರೆಕ್ಟಾಗಿ ಮಾಡ್ತಾನೋ ಇಲ್ಲೋ ಅನ್ನೋದನ್ನು ಸರಿಗೆ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅಫ್ಕೋರ್ಸ್ ಹೇಳ್ಬೇಕು ಪಿಕ್ಚರ್ ನೋಡಿದ ನಂತರ 15ನೇ ತಾರೀಕು ಅದು ನನ್ನ ನಿರ್ದೇಶನ ಇರ್ಬೋದು, ಅವನ ನಟನೆ ಇರ್ಬೋದು, ಅಥವಾ ಇಡೀ ಚಿತ್ರತಂಡದ ಕೆಲಸ ಇರ್ಬೋದು, ಅದನ್ನು ಅಪ್ರಿಷಿಯೇಟ್ ಮಾಡ್ತೀರಾ.
ಖಂಡಿತ ಖಂಡಿತ ಸರ್, ಖಂಡಿತ ಸರ್. ಎಸ್ ಎಸ್ ಹೌದು.
ಯಾಕೆ ಅಂದರೆ ನಾವೆಲ್ಲ ತುಂಬ ಖುಷಿಯಾಗಿ ಮಾಡಿದ್ದೀವಿ ಸಿನಿಮಾನ, ತುಂಬ ಇನ್ವಾಲ್ವ್ ಆಗಿ ಮಾಡಿದ್ದೀವಿ, ತುಂಬ ಶ್ರಮಪಟ್ಟು ಮಾಡಿದ್ದೀವಿ.
ಎಸ್ ಎಸ್
ಆಮೇಲೆ ನನಗೆಲ್ಲೋ ಅನಿಸುತ್ತೆ ಈ ಸಿನಿಮಾದಲ್ಲಿ ಆ ಕತೆ ತುಂಬ ಮುಖ್ಯ ಆಗುತ್ತೆ, ಆ ಮೆಸೇಜ್ ತುಂಬ ಮುಖ್ಯ ಆಗುತ್ತೆ, ಆ ಮೆಸೇಜನ್ನು ಇಷ್ಟಪಡ್ತಾರೆ ಜನ ಅನ್ನೋ ಒಂದು ಭರವಸೆ ಇದೆ.
ಎಸ್. Indrajith Lankesh ಸರ್ ಅಂದರೆ ಒಂದು ಡೈರೆಕ್ಷನಲ್ಲಿ ಒಂದು ಬಾಲಿವುಡ್ ರೇಂಜಿಗೆ ಸಿನಿಮಾ ಮಾಡೋದು ಲೆಗಸಿ ಇದೆ. samarjitಗೆ ಅದೆಲ್ಲ ಒಂಥರ ಈಸಿ ಆಯಿತಾ ಅನ್ನೋದು ಹೊರಗಡೆ ಟಾಕ್ ಇರುತ್ತೆ. ನೋಡೋಕೆ ಸ್ಮಾರ್ಟ್ ಇದ್ದರೆ, ಒಳ್ಳೆ ಟಾಲ್ ಇದ್ದೀರಾ, ಹ್ಯಾಂಡ್ಸಮ್ ಆಗಿದ್ರೆ ಎಲ್ಲ ಓಕೆ, ಬಟ್ ಆ್ಯಕ್ಟಿಂಗ್ ಅಂತ ಬಂದಾಗ ಲೆಗಸಿ ಒಂದು ಪ್ಲಸ್ ಆಯಿತಾ ಅನ್ನೋದು ಅನಿಸುತ್ತೆ ಯಾವತ್ತಾದರೂ?
ಅಂದರೆ ನಾನು ಯಾವಾಗಲೂ ನನ್ನದೇ ಒಂದು ಐಡೆಂಟಿಟಿ ಮಾಡ್ಕೋಬೇಕು ಅಂತ. ಯಾಕಂದರೆ ಡೆಫಿನೆಟ್ಲಿ ನಾವು ಬೇರೆಯವ್ರ ಶೂ ಫಿಲ್ ಮಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಅಪ್ಪಾಜಿಯವ್ರನ್ನ ನಾನು ಯಾವಾಗಲೂ ಇನ್ಸ್ಪಿರೇಷನ್ ಆಗಿ ನೋಡಿದ್ದೀನಿ ಅವ್ರ ಸಿನಿಮಾಗಳನ್ನ. ಸ್ಟಾರ್ಟಿಂಗಿಂದನು ಐಶ್ವರ್ಯ ನನ್ನ ಮೊದಲನೇ ಸಿನಿಮಾ ನೋಡಿದ್ದು ಚಿಕ್ಕ ವಯಸ್ಸಲ್ಲಿ.
ಹ್ಞೂ ಓಕೆ.
ಅದಾದಮೇಲೆ ಅವರೆಲ್ಲ ಸಿನಿಮಾ ನೋಡಿ, ಆಮೇಲೆ ಮುಂಚೆ ಸಿನಿಮಾ ಕೂಡ ನೋಡಿದ್ದೀನಿ. ಸೊ ಇದೇ ನನಗೊಂದು ಪ್ರೌಡ್ ಫೀಲಿಂಗು ನನಗೆ ನಮ್ಮ ಅಪ್ಪಾಜಿಯವ್ರ ಜೊತೆ ಒಂದು ಸಿನಿಮಾ ಮಾಡ್ಬೋದು. ಆಮೇಲೆ ಅವ್ರ ಜೊತೆ ಈಗ ಈ ಇಂಟರ್ವ್ಯೂ ಕೂಡ ಕೂತ್ಕೊಂಡು ಈಗ ಅವ್ರ ಜೊತೆ ಈಗ ಅಷ್ಟು ಆನೆಸ್ಟಾಗಿ ಮಾತಾಡ್ತಿರ್ತಾರೆ. ಸೊ ಇದೆಲ್ಲ ಹೊಸದು ನನಗೆ. ಮನೇಲ ನೋಡಿದಾಗ ಒಂಥರ ಫ್ರೆಂಡ್ ಥರ, ಒಂಥರ ಬ್ರದರ್ ಥರ ನಾನು ಅಪ್ಪಾಜಿ ನೋಡಿದ್ದೀನಿ.
ಹೌದು.
ಆಮೇಲೆ ಅದೇ ಥರ ನಮ್ಮ ಬಾಂಡಿಂಗ್ ಎಲ್ಲ ಇದೆ. ಸೊ ಈಗ ಅವ್ರ ಡೈರೆಕ್ಟರ್ ಸೈಡ್ ನಾವು ಈ ಕ್ಯಾಮ್ರಾದ ಹಿಂದೆಯಿಂದ ಅವ್ರ ಪಕ್ಕ ಕೂತ್ಕೊಂಡು ನೋಡೋದಕ್ಕಿಂತ ಇನ್ವಾಲ್ವ್ ಆಗಿ ನಾನು ಒಂದು ಪಾರ್ಟ್ ಇದ್ದೀನಲ್ಲ ಸಿನಿಮಾದಲ್ಲಿ, ಅದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿದೆ.
ಎಸ್
ಬಟ್ ಲೆಗೆಸಿ ಅವ್ರದ್ದು ತುಂಬ ವರ್ಷದಿಂದ ಮಾಡ್ಕೊಂಬಂದಿರೋದು.
ಎಸ್.
ಡೆಫಿನೆಟ್ಲಿ ನಂದು ಒಂದು ಜೀವನದಲ್ಲಿ ಒಂದು ಆ ಥರ ಏನೋ ಅಚೀವ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ.